ಹದಿಮೂರು ಸಾವಿರ ವರದಿಯಾಗಿದೆ ವಾಹನ ಕಳ್ಳತನ. ಆದರೆ ನಾವು ಪತ್ತೆ ಆಗಿರೋದು ನಾಲ್ಕೂವರೆ ಸಾವಿರ ಅಷ್ಟೇ. ನಿರ್ದಿಷ್ಟವಾದಂಥ ಕಾಲಮಿತಿ ಫಿಕ್ಸ್ ಮಾಡೋಕ್ಕಾಗಲ್ಲ. ಇಷ್ಟು ದಿವಸದಲ್ಲೇ ಹಿಡಿದು ಬಿಡ್ಬೇಕು, ನೀವು ಇವತ್ತು ಕಳ್ತನ ಆಗಿದೆ, ಇನ್ನೊಂದು ಹದಿನೈದು ದಿನದಲ್ಲೋ ಒಂದು ವಾರದಲ್ಲೋ ಅಥವಾ ಎರಡು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಹಿಡಿಬೇಕು ಅಂತೇಳಿ ಕಾಲಮಿತಿಯನ್ನು ಕೊಡೋದಕ್ಕೆ ಇದಕ್ಕಾಗೋದಿಲ್ಲ. ವೆಹಿಕಲ್ಸನ್ನು ಕಳ್ತನ ಮಾಡ್ಕೊಂಡು ಹೋದ ಮೋಟರ್ ಬೈಕ್ಗಳು, ಮಾನ್ಯ ಸಭಾಪತಿಗಳೇ, ಟೂ ವೀಲರ್ಸ್ ಜಾಸ್ತಿ. ಈ ಟೂ ವೀಲರ್ಸಲ್ಲಿ ಏನಾಗುತ್ತೆ, ತಗೊಂಡು ಹೋದ ತಕ್ಷಣ ಅವನೇನು ಮಾಡ್ತಾನೆ, ಅದನ್ನೆಲ್ಲ ಬಿಚ್ಚಿಬಿಡ್ತಾನೆ. ಹಾಗೆ ಆ್ಯಸ್ it is ಮಾರಾಟ ಮಾಡೋದು ಬೇರೆ, ಅಥವಾ ಉಪಯೋಗ ಮಾಡ್ಕೊಳ್ಳೋದು ಪರ್ಸನಲ್ಗೆ ಅದು ಬೇರೆ, ಅದನ್ನು ಹಿಡ್ದಾಕ್ಬೋದು. ಆದರೆ ಅವನೇನು ಮಾಡ್ತಾನೆ, ಎಲ್ಲ ಬಿಚ್ಚಿಬಿಡ್ತಾನೆ. ಬಿಚ್ಚಿಬಿಟ್ಟು ನಟ್ಟೊಬ್ರಿಗೆ ಕೊಡ್ತಾನೆ, ಬೋಲ್ಟ್ ಒಬ್ರಿಗೆ ಕೊಡ್ತಾನೆ, ಚಕ್ರ ಒಬ್ರಿಗೆ ಕೊಡ್ತಾನೆ, ಸ್ಪೇರ್ ಪಾರ್ಟ್ ಸೇಲ್ ಮಾಡ್ತಾನೆ. ಇನ್ನು ನಮ್ಮ ಇವ್ರಿಗೆ ಚೆನ್ನಾಗಿ ಗೊತ್ತಾಗಿದೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರು, ಏ ಅವ್ರಿಗೆ ಟ್ರಾನ್ಸ್ಪೋರ್ಟು, ಏ ನೀವು ಎಷ್ಟು ಬಸ್ ನಡೆಸ್ತಾರ್ರಿ ಅವರು, ಏನು ರವಿ ನೀವು, ರವಿ ನಿಮಗೆ ಮಾಹಿತಿ ಇದೆ ಅನ್ಕೊಂಡಿದ್ದೆ ನಾನು.
ಅಲ್ಲ,
ಏ ಇಲ್ಲ ಇಲ್ಲ, ಅವರೇ ನೋ ಅವರು ನಮ್ಮ ಸಹಾಯಕ್ಕೆ ಬಂದಿದ್ದಾರೆ ಸ್ವಾಮಿ.
ಅದನ್ನೆಲ್ಲ ಹೇಳ್ತಾ ಅವ್ರ ಕಡೆ ತೋರಿಸಿದ್ರಲ್ಲ ಅದಕ್ಕೆ.
ಆ ಮತ್ತೆ
ಎಲ್ಲರೂ ಹಂಗ್ ತಿಳ್ಕೊಂಡಾರ, ಕರೆಕ್ಟ್ ಆಗಿದೆ ಸರ್ ನೀವು ಹೇಳಿದ್ದು.
ಇಲ್ಲ, ಅವರು ಟ್ರಾನ್ಸ್ಪೋರ್ಟ್ ನಡೆಸ್ತಾರಲ್ಲ, ಅವ್ರು ನನ್ನ ಸಹಾಯಕ್ಕೆ ಬಂದರು ಅಷ್ಟೇ ಆಗಿರೋದು.
ಎಸ್ ಎಸ್ ಎಸ್, ಸರಿ ಇದೆ ಸರ್.
ಆದ್ದರಿಂದ ಈ ವೆಹಿಕಲ್ಸು
ರವಿ ಅವರು ಜಮೀರ್ ಅಹಮದ್ ಅವ್ರ ಮೇಲೆ ಸ ಇವ್ರ ಮೇಲೆ ಬಹಳ ಪ್ರೀತಿ ಯಾಕೋ.
ಅದರಲ್ಲಿ ಅವರು ಆ ಸ್ಪೇರ್ ಪಾರ್ಟ್ಸ್ಗಳನ್ನು ಮಾರಾಟ ಮಾಡಿಕೊಂಡು ಅವ್ರು ನಮಗೆ ಸಿಗೋದೇ ಇಲ್ಲ. ನೀವಲ್ಲಿ ನಾನೇನು ಅಂಕಿಅಂಶ ಕೊಟ್ಟಿದ್ದೇನೆ, ಇವೆಲ್ಲ ಪತ್ತೆ ಆಗದೇ ಇರ್ತಕ್ಕಂಥವು ಹೆಂಗೆ ಅಂದರೆ, this is the reason, one of the main reason. ಈ ಟೂ ವೀಲರ್ಸ್ ಇರ್ಬೋದು, ಈವನ್ ಫೋರ್ ವೀಲರ್ಸು ಕೂಡ ಅವರೆಲ್ಲ ಬೇರೆ ರಾಜ್ಯಕ್ಕೆ ಹೋಗಿ ತೊಗೊಂಡು ಹೋಗ್ತಾರೆ. ಆ ಪಾರ್ಟ್ಸನ್ನೇ ಬೇರೆ ರಾಜ್ಯಕ್ಕೆ ತೊಗೊಂಡೋಗಿ ಮಾರಾಟ ಮಾಡಿಬಿಡ್ತಾರೆ. ಎಲ್ಲಿ ಹಿಡ್ಕೊಂಡು ಬರ್ತೀರಿ ನೀವು? ಆದ್ದರಿಂದ ಈ ವೆಹಿಕಲ್ಸ್, ಪರ್ಟಿಕ್ಯುಲರ್ಲಿ ವೆಹಿಕಲ್ಸ್ ಸಂಖ್ಯೆ ಯಾಕೆ ಜಾಸ್ತಿ ಇದೆ ಅಂದರೆ, ಈಗ ನೋಡಿ ಹದಿಮೂರು ಸಾವಿರ ವರದಿಯಾಗಿದೆ ವಾಹನ ಕಳ್ಳತನ. ಆದರೆ ನಾವು ಕ ಪತ್ತೆ ಆಗಿರೋದು ಬ ನಾಲ್ಕೂವರೆ ಸಾವಿರ ಅಷ್ಟೇ. ಮಿಕ್ಕಿದೆಲ್ಲ ಇನ್ನೂ ಕೂಡ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಪತ್ತೆ ಆಗದೆ ಇರೋದೇ ಎಂಟು ಸಾವಿರ ಇದೆ ಇನ್ನೂ. ಅದರಿಂದ ಇದು ಕಾರಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ, ವೆಹಿಕಲ್ ಓನರ್ಸು, ಮಾನ್ಯ ಸಭಾಪತಿಗಳೇ, ಅವ್ರು ಬಂದು ಸ್ಟೇಷನ್ನಲ್ಲಿ ಒತ್ತಾಯ ಮಾಡ್ತಾರೆ, ನಮಗೆ ಸಿ ರಿಪೋರ್ಟ್ ಹಾಕಿ ಕೊಡಿ ಸ್ವಾಮಿ, ನಮ್ಗೆ ಇನ್ಶೂರೆನ್ಸ್ ಬರುತ್ತೆ. ಇಲ್ಲದೆ ಹೋದರೆ ಇನ್ಶೂರೆನ್ಸ್ ಬರಲ್ಲ ಅವರಿಗೆ. ಅದು ಪತ್ತೆ ಆಗಬೇಕು ಅಂದರೆ ಅದು ಪತ್ತೆನೇ ಆಗೋದಿಲ್ಲ ಅಂತಂದರೆ ಅವನಿಗೆ ಯಾವುದು ಬೆನಿಫಿಟ್ ಸಿಗೋದಿಲ್ಲ, ಇನ್ಶೂರೆನ್ಸ್ ಕೂಡ ಸಿಗೋಲ್ಲ. ಅದಕ್ಕೇನು ಮಾಡ್ತಾರೆ, ಪೊಲೀಸ್ ಸ್ಟೇಷನಲ್ಲಿ ಬಂದು ನಮ್ಗೆ ಸಿ ರಿಪೋರ್ಟ್ ಹಾಕಿ ಕೊಟ್ಬಿಡಿ, ಅಟ್ಲೀಸ್ಟ್ ನಮ್ಗೆ ಇನ್ಶೂರೆನ್ಸ್ ಯಾರೋ ಬರುತ್ತೆ ಅಂತ. ಆವಾಗ ಪೊಲೀಸ್ನವರು they are forced to give a C report. ಆದ್ದರಿಂದ ಆ ಕಾರಣಕ್ಕೋಸ್ಕರ ಈ ಸಂಖ್ಯೆ ಜಾಸ್ತಿ ಕಾಣಿಸುತ್ತೆ ವಿನಃ ಬೇರೆ ಯಾವುದೇ ಕಾರಣಕ್ಕಿಲ್ಲ ಅಂತಕ್ಕಂಥದ್ದು ತಮ್ಮ ಜಿಲ್ಲೆಯಲ್ಲೂ ಕೂಡ ಆ ರೀತಿ ಆಗಿದೆ ಅನ್ನುವಂಥದ್ದು. ಆಮೇಲೆ ಇದರಲ್ಲಿ ನಿರ್ದಿಷ್ಟವಾದಂಥ ಕಾಲಮಿತಿ ಫಿಕ್ಸ್ ಮಾಡೋಕ್ಕಾಗಲ್ಲ. ಇಷ್ಟು ದಿವಸದಲ್ಲೇ ಹಿಡಿದು ಬಿಡಬೇಕು, ನೀವು ಇವತ್ತು ಕಳ್ತನ ಆಗಿದೆ, ಇನ್ನೊಂದು ಹದಿನೈದು ದಿನದಲ್ಲೋ ಒಂದು ವಾರದಲ್ಲೋ ಅಥವಾ ಎರಡು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಹಿಡಿಬೇಕು ಅಂತೇಳಿ ಕಾಲಮಿತಿಯನ್ನು ಕೊಡೋದಕ್ಕೆ ಇದಕ್ಕಾಗೋದಿಲ್ಲ ಮಾನ್ಯ ಸಭಾಪತಿಗಳೇ. ಆದ್ದರಿಂದ ಈ ಸಂಖ್ಯೆಗಳು ಹೆಚ್ಚಾಗಿದೆ ವಿನ ಬೇರೆ ಏನೂ ಕಾರಣ ಇಲ್ಲ. ಆಮೇಲೆ ತಾವು ಭಾಳ ಒಂದು ವೈಡರ್ ಪ್ರಶ್ನೆಗಳನ್ನು ತಾವು ಕೇಳಿದ್ರಿ, ಕಾನೂನು ಸುವ್ಯವಸ್ಥೆ ಅದು ಇದು ಎಲ್ಲ, ಅದಕ್ಕೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಉತ್ತರ ಕೊಡ್ತೇನೆ. ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಎಫೆಕ್ಟಿವ್ ಆಗಿರೋ ಅಷ್ಟು ಬೇರೆ ಯಾವ ರಾಜ್ಯದಲ್ಲೂ ಕೂಡ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲಾದರೂ ನಮ್ಮ ಪೊಲೀಸ್ನವರು ಮಿಷಿನ್ ಗನ್ ಹಿಡ್ಕೊಂಡು ಡ್ಯೂಟಿ ಮಾಡಿರೋದು ನೋಡಿದಿರಾ? ಬೇರೆ ರಾಜ್ಯದಲ್ಲಿ ಇವತ್ತು ಮಿಷಿನ್ ಗನ್ ಹಿಡ್ಕೊಂಡು ಪೊಲೀಸ್ನವರು ಡ್ಯೂಟಿ ಮಾಡಬೇಕು, ಇಲ್ಲದ್ರೆ ಅವ್ರಿಗೂ ಕಷ್ಟ, ಜನಗಳಿಗೂ ಕಷ್ಟ. ಆ ಪರಿಸ್ಥಿತಿ ಇನ್ನೂ ಕೂಡ ಕರ್ನಾಟಕದಲ್ಲಿ ಬರಲಿಲ್ಲ. ಅದನ್ನು ತಾವು ಯೋಚನೆ ಮಾಡಿ. ಆದ್ದರಿಂದ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಬಹಳ ಎಫೆಕ್ಟಿವ್ ಆಗಿದೆ ಅಂತೇಳಿ ನಾನು ಬಹಳ ಧೈರ್ಯದಿಂದ ಹೇಳ್ತೇನೆ ಈ ಮಾತನ್ನು. ಅದನ್ನು ಇನ್ನೂ ಕೂಡ ಇನ್ನೂ ಹೆಚ್ಚು ಮಾಡ್ತೀವಿ ಅವಶ್ಯಕತೆ ಬಿದ್ದರೆ. ನಮ್ಮಲ್ಲಿ ಬೇರೆ ಬೇರೆ ಈಗಾಗಲೇ ನಾವು ತಾವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಂದಿದ್ದೀರಿ. ಹೇಗಿತ್ತು ಸ್ವಾಮಿ ಕಳೆದ ಮೂರು ತಿಂಗಳು ನಾಲ್ಕು ತಿಂಗಳ ಹಿಂದೆ ಹೆಂಗಿತ್ತು? ಇವರೊಂದು ಮರ್ಡರ್ ಮಾಡಿದರೆ ಅವರೊಂದು ಮರ್ಡ್ರು, ಅವರೊಂದು ಮರ್ಡರ್ ಮಾಡಿದರೆ ಇವರೊಂದು ಮರ್ಡರ್ ಮಾಡಿದ್ರು. ಇದು ಸಮಾಜ. ನಾನು ಹಿಂದೆನೂ ಕೂಡ ಈ ಮಾತನ್ನು ಹೇಳಿದ್ದೇನೆ. ನಾನು ನಮ್ಮ ಪಕ್ಷದ ಪ್ರಣಾಳಿಕೆಯನ್ನು ಬರೆಯೋದಕ್ಕೆ ಜವಾಬ್ದಾರಿ ಕೊಟ್ಟಿದ್ದರು ಮಾನ್ಯ ಸಭಾಪತಿಗಳೇ. ಮಂಗಳೂರಿಗೆ ಹೋದೆ ನಾನು, ಒಪಿನಿಯನ್ ತಗೊಳ್ಳೋಣ, ಜನರ ಹತ್ರ ಏನು ಕಷ್ಟ ಇದೆ, ಅವ್ರಿಗೆ ಏನು ಸೇರಿಸ್ಬೋದು ನಮ್ಮ ಪ್ರಣಾಳಿಕೆಯಲ್ಲಿ ಅಂತೇಳಿ ತಿಳ್ಕೊಳ್ಳೋಕೆ ನಾವೆಲ್ಲ ಒಂದು ಸಮಿತಿ ಮಾಡಿ ಕಳಿಸಿದ್ರು. ಅಲ್ಲಿ ಹೋಗಿ ಕೇಳಿದಾಗ ನಾನು ಬೇರೆ ಬೇರೆ ಕ್ಷೇತ್ರದ ಜನಗಳನ್ನು ಭೇಟಿ ಮಾಡಿದೆ. ಭಾಳಷ್ಟು ಜನ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಲಾಯರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಸಿವಿಲ್ ಸೊಸೈಟಿ ಎಲ್ಲ ಜನರನ್ನು ಭೇಟಿ ಮಾಡಿದಾಗ ಏನು ಹೇಳಿದ್ರು ಗೊತ್ತಾ? ನಮ್ಮ ಮಕ್ಕಳನ್ನು ನಾವು ಇಲ್ಲಿ ಓದಿಸೋಕ್ಕಾಗೋದಿಲ್ಲ ಅಂತ ವಾತಾವರಣ ಸೃಷ್ಟಿಯಾಗಿದೆ. ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಪ್ರಶ್ನೆ ಅಲ್ಲ ಅದು. ಇಡೀ ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶದಲ್ಲಿ ಯಾರು ಶಾಂತಿಯಿಂದ ಇರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳನ್ನೆಲ್ಲಿ ನಾವು ಶಾಲೆಗೆ ಕಳಿಸಿದ್ರೆ ಯಾವ ಬರ್ತಾನ ವಾಪಸ್ಸು ಇಲ್ವಾ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೆ ಸ್ವಾಮಿ ಅಂತ ಹೇಳಿದರು. ನಾವು ಈ ಎಸ್ ಎ ಎಫ್ ಮಾಡಿದ್ದೀವಿ, special action force. Special action force ಮಾಡಿದ ಮೇಲೆ ತಾವೇ ಹೇಳಿ ಸ್ವಾಮಿ, ನಾನು ಹೇಳೋದು ಬೇಡ. ಹೇಗಿದೆ ನಿಮ್ಮ ಪರಿ ಪರಿಸರ ಹೇಗಿದೆ ಈಗ? ನೀವು ಹೇಳಿದ್ರಿ, ಅಧಿಕಾರಿಗಳ ಹೆಸರು ಹೇಳಿದ್ರೆ ನಾನು ಹೇಳೋದಿಲ್ಲ, ಯಾಕೆಂದರೆ ಅಧಿಕಾರಿಗಳು ನಾವು ಅವರಿಗೆ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಇವತ್ತು ಎಫೆಕ್ಟಿವ್ ಬಂದಿದೆ. ಅದನ್ನು ನಮ್ಮ ಜಿಲ್ಲೆಗೂ ಹಾಕಿ ನಮ್ಮ ಜಿಲ್ಲೆಗೂ ಹಾಕಿ ಅಂತ ಕೇಳೋ ಪರಿಸ್ಥಿತಿ ಬಂದಿದೆ. ಅಷ್ಟರ ಮಟ್ಟಿಗೆ ಅವರು ಕಂಟ್ರೋಲ್ ಮಾಡಿದರೆ. ವೆಲ್ ಟ್ರೈನ್ ಸ್ಪೆಷಲ್ ಆಫೀಸರ್ಸ್ ಮುನ್ನೂರ ಐವತ್ತು ಜನ ಹಾಕಿದ್ದೇವೆ. ಅದು ಮೂರು ಜಿಲ್ಲೆಗೆ ಹಾಕಿದ್ದೇವೆ. ಈಗ ಮಂಡ್ಯ ಜಿಲ್ಲೆಗೂ ಕೂಡ ಅವರು ಅವಶ್ಯಕತೆ ಇದೆ ಅಂತೇಳಿ ನಮ್ಮ ಇಂಟರ್ನಲ್ಲಿ ನಮಗೆ ರಿಪೋರ್ಟ್ಸ್ ಇರೋದ್ರಿಂದ ಅವರಿಗೂ ಹಾಕಿದ್ದೇವೆ ಮಂಡ್ಯ.